कवी यशवंत यांची सुंदर कविता सरितेचे चरित म्हणजेच नदीचे चरित्र करीते काकदी खंत सरिता करीते काकदी खंत रांगत लोळत दौडत घोळत कडे कपारी तुनी खळाळत आक्रमिते निज पंथ सरिता करीते काकदी खंत फुलो चांदणे असो ग्रीष्मदिन असो तमिस्ना ढगाळ भीषण ವಸಂತ ಸನಶಿಶಿರವಸಂತ ಸರಿತೇ ಕಾಕಿ ಖಂತ ಸರಿತಾ ಕರಿ ಕಾಕಿ ಖಂತ ಕುನೀನಿಘಾಘರಋಣಮಯ ಪಖಾಲ್ಿ ಕಲಶಹಿರನ್ಮಯ ಪಹಾವಯನ ಉಸಂತ ಸರಿತ ಕರಿ ಕಾಕಿ ಖಂತ ಸರಿತರಿ ಕಾಕದಿ ಖಂತ ಕರೋತ ಮಜ್ಜನ ಯೌವನ ದುರ್ಜನ ಸಜ್ಜನ ಜರಠ ಅಂಗನಾ ಅಸೌರಂಕಧನವಂತ ಸರಿ करिते काक दि सरिता करिते काक दि करोत कोणी अस्थि विसर्जन ताम्बुत किंवा देवगजानन स्वागतशील उदंत सरिता करिते काक दि सरिता करिते काक दि ख मरुभूमि दहन गात चालली एकच गायन ು ಜನ ಶೋಭಾವಂತು ಶೋಭಾವಂತ, ಸರಿತಾ ಕರಿತೆ ಕಾಕದಿ ಖಂತ ಕರಿತೆ ಕಾಕದಿ ಖಂತ ಭೇದ ಭಾವ ಪರಿ ನಿರ್ಮುನಿ ಮಾನವ ಹೋಯ ದಾನವ ತರಂಗಿ ಲವಗನಿ ನಂಸ ತರಂತ ಸರಿ ಕಾಕಿ ಖಂತ ಸರಿಿತೆ ಕಾಕದಿ ಖಂತ ಅೆ ಸಂತ ಸಮ ಜೀವಿತ ಆಖುನ ಆಸಮಂತ ಹಿ ತ ಪಾವಣ ವರಿತೆ ಸಿಂಧು ಅನಂತ ಸರಿತ ವಿಶ್ರತ ಚರಿತಂತ ಸರಿತಾ ಕರಿಿತೆ ಕಾಕದಿ ಖಂತ ಸರಿಿತೆ ಕಾಕದಿ ಖಂತ ಕವಿ ಯಶವಂತ ಹಿಂಚಿ ಸುಂದರ ಕವಿತ ಸರಿ ಚರಿ